4 ದಿನಗಳ ಕಾಲ ದರ್ಶನ್ನನ್ನು ಕಸ್ಟಡಿಗೆ ಪಡ್ಕೊಂಡಂಥ ಪೊಲೀಸರಿಗೆ ಸಿಕ್ಕಿದ್ದೇನು ಇಲ್ಲಿವರೆಗೂ? ತನಿಖೆಗೆ ದರ್ಶನ್ ಸಹಕರಿಸದೇ ಇದ್ದರೂ ಕೂಡ ಪೊಲೀಸರು ಏನು ಸಂಪಾದನೆ ಮಾಡಿದ್ರು ಇದರಿಂದ ಅಂತ ಕಸ್ಟಡಿಗೆ ಪಡ್ಕೊಳ್ತಾರೆ. ಕೇಸ್ಗೆ ಸಂಬಂಧಪಟ್ಟಂತೆ ಎವಿಡೆನ್ಸ್ ಬೇಕು ಅಂತ ಅವರ ಪ್ರಯತ್ನದ ಭಾಗವಾಗಿಯೇ ಪೊಲೀಸ್ ಕಸ್ಟಡಿಗೆ ಆರೋಪಿಗಳನ್ನು ಪಡ್ಕೊಳ್ಳೋದು. ದರ್ಶನ್ ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ರು ಕೂಡ ಸದ್ದಿಲ್ಲದೆ ದರ್ಶನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕ್ಷ್ಯ ಸಂಗ್ರಹ ಆಗಿದೆ. ದರ್ಶನ್ ಗ್ಯಾಂಗ್ನ ವಿರುದ್ಧವಾಗಿ ಈಗಾಗಲೇ 21 ಮಹತ್ವದ ಸಾಕ್ಷ್ಯಗಳನ್ನು ಕಲೆ ಹಾಕಿದ್ದಾರೆ ಪೊಲೀಸರು. DCP Girish Nayak ಇದ್ದಾರಲ್ಲ, DCP Girish Nayak ಇದ್ದಾರಲ್ಲ, ಅವರು ಮಾಡ್ತಿರೋ ಕೆಲಸಗಳ ಬಗ್ಗೆ ಎಷ್ಟು ಪ್ರಶಂಸೆ ವ್ಯಕ್ತಪಡಿಸಿದ್ರು ಸಾಲದು. ದರ್ಶನ್ ಕೇಸಲ್ಲೇ ಹಿಂಗೆ ಮಾಡ್ತಿದ್ದಾರೆ ಅಂತಲ್ಲ, ಅವರ ಹಿಸ್ಟ್ರಿನೇ ಆಗಿದೆ. ಇವರೆಲ್ಲ ಮಧುಕರ್ ಶೆಟ್ಟಿಯವರ ಕೆಲವೊಂದಷ್ಟು ಮಾರ್ಗದರ್ಶನದಲ್ಲಿ ಬೆಳೆದಿರ್ತಕ್ಕಂಥ ದಕ್ಷ ಅಧಿಕಾರಿಗಳು ಇವರೆಲ್ಲರೂ ಕೂಡ. ಇದೇ ಇಬ್ಬರು ಸಾಹಸ ಕಲಾವಿದರು ಸತ್ತೋದಾಗಲೂ ಕೂಡ ಇದೇ ವ್ಯಕ್ತಿ ಹ್ಯಾಂಡಲ್ ಮಾಡಿದರು, ಸ್ವಂತ ಮಾವನ್ ಬಿಟ್ಟಿರಲಿಲ್ಲ ಇವರು, ಸ್ವಂತ ಮಾವ ರೇಡ್ ಮಾಡಿದರು. ಅಂಥ ದಕ್ಷತೆಯ ಹಿಸ್ಟ್ರಿ, ಟ್ರ್ಯಾಕ್ ರೆಕಾರ್ಡ್ ಇವ್ರಿಗಿರೋದು, ಹುಡುಗಾಟ ಅಲ್ಲ ಇವರು. ಅಂಥ ಟ್ರ್ಯಾಕ್ ರೆಕಾರ್ಡ್ ಇದೆ ರೀ, ಯಾರಿಗೂ ಮುಲಾಜಿಲ್ಲ, ಯಾರ್ಯಾರಿಗೂ ಮುಲಾಜಿಲ್ಲ ಇಲ್ಲಿ. ಸ್ವಂತ ಮಾವ ರಾಜಕಾರಣದಲ್ಲಿ ಪ್ರಭಾವಿ ವ್ಯಕ್ತಿಯವರು ಇರಲಿ, ಆ ವ್ಯಕ್ತಿ ಆದರೂ ಕೂಡ ಕೇರ್ ಮಾಡದೆ ಅವರ ಮೇಲೆ ರೇಡ್ ಮಾಡಿದರು. ACB ರಚನೆ ಆದಾಗಲೂ ದಕ್ಷವಾಗಿ ಕೆಲಸ ಮಾಡಿದರು ಆರಂಭದಲ್ಲಿ. ಎಲ್ಲೆಲ್ಲಿ ರಾಮನಗರ ಭಾಗದಲ್ಲೂ ದಕ್ಷವಾಗಿ ಕೆಲಸ ಮಾಡಿದರು. ಎಲ್ಲೆಲ್ಲಿ ಇವರನ್ನು ಪೋಸ್ಟಿಂಗ್ ಮಾಡಿದ್ದಾರೋ ಅಲ್ಲೆಲ್ಲ ಕೂಡ ಗಿರೀಶ್ ಸರ್ ಅದ್ಭುತ ಕೆಲಸವನ್ನು ಮಾಡಿದ್ದಾರೆ. ದರ್ಶನ್ ಅಂಡ್ ಟೀಮ್ನ ಗ್ರಹಚಾರ ನೆಟ್ಟಗಿರಲಿಲ್ಲ. ವೆಸ್ಟ್, ಬೆಂಗಳೂರು ವೆಸ್ಟ್ ಇದ್ದಾರಲ್ಲ, ವೆಸ್ಟಲ್ಲಿ ಇವರು DCP ಆಗಿದ್ದಾಗಲೇ ಆಗಿರಬೇಕಾದ್ರೇ ತಗಲು ಹಾಕೊಂಡಿದ್ದಾರೆ. ಅದೇ ದಕ್ಷ ಅಧಿಕಾರಿ. ಇವರು ಒಬ್ಬರೇನಾದರೂ ಯಾಮಾರಿದ್ದಿದ್ರೆ ಈ ಕೇಸ್ ಏನಾಗ್ತಿತ್ತು ಅಂತ ಯಾರಿಗೂ ಗೊತ್ತಾಗ್ತಿರಲಿಲ್ಲ ರೀ. ಇಲ್ಲಿವರೆಗೂ ಈ ಕೇಸ್ ಬೆನ್ನು ಹತ್ತಿ ಇವರು ಮತ್ತು ಚಂದನ್ ಅವರು ಇಬ್ಬರು ಬೆನ್ನು ಹತ್ತಿ ಕಮಿಷನರ್ ಸಾಹೇಬರ ಗೈಡೆನ್ಸ್ನ ಮೇರೆಗೆ ನಿರಂತರ ಕೆಲಸ ಮಾಡ್ತಾ ಇದ್ದಾರೆ. ಆ ಕಡೆ ಈ ಕಡೆ ಹೋಗಕ್ಕೆ ಬಿಡ್ತಾ ಇಲ್ಲ. ಪ್ರೆಷರ್ ಬಂದಾಗ ಸೀದಾ ಸೀದಾ ಯಾರು ಪ್ರೆಷರ್ ಮಾಡ್ತಾ ಇದ್ದಾರೆ, 156 ಕಾಲ್ ಬಂದಿದೆ ಸ್ವಾಮಿ ಈ ರಾಜಕಾರಣಿಯಿಂದ ನಮಗೆ ಅಂಥೇಳಿ ನೇರವಾಗಿ CM ಮುಂದೆ ಇಟ್ಟಿದ್ದಾರೆ ಇವರು. ನೇರ ನೇರ ಮುಖ್ಯಮಂತ್ರಿ ಮುಂದೆ ಇಟ್ಟಿದ್ದಾರೆ. 156 ಕಾಲ್, ನಾನು ಏನು ಮಾಡಲಿ ಹೇಳಿ ಅಂತ ಕೇಳಿದ್ದಾರೆ. ನನಗೆ ಈ ಥರ ಆದರೆ ಬಹಳ ಕಷ್ಟ ಆಗುತ್ತೆ ನನಗೆ ಅಂಥೇಳಿ. ಈ ಜೊತೆಗೆ ಇನ್ನೊಂದು ಹೇಳಿದ್ದಾರೆ, ಈ ಕೇಸಲ್ಲಿ ಇದೇ ಥರ ಫೋನ್ ಮಾಡ್ತಾ ಇದ್ದರೆ ನನ್ನ ತನಿಖೆಗೆ ಅಡ್ಡಿಪಡಿಸ್ತಿರ್ತಕ್ಕಂಥ ಆರೋಪದ ಮೇರೆಗೆ ನನ್ನ ಸಚಿವನ ಮೇಲೆ ಕೇಸ್ ಹಾಕಕ್ಕೂ ಅಥವಾ ಆ ಶಾಸಕರ ಮೇಲೆ ಕೇಸ್ ಹಾಕಕ್ಕೂ ನಾನು ಹಿಂಜರಿಯೋದಿಲ್ಲ ಅಂತ ಕೂಡ ಹೇಳಿಬಿಟ್ಟಿದ್ದಾರೆ. 156 ಕಾಲ್ಸ್.
ಆಗ ಶುರುವಾಯ್ತು ನೋಡಿ ಡೈರೆಕ್ಟ್ ಫೋನ್ ಮುಖ್ಯಮಂತ್ರಿಗಳದ್ದು. ತೆಪ್ಪಗಿರಬೇಕು ಈ ಕೇಸಲ್ಲಿ, ಕಾನೂನೇನಿದೆಯೋ ನ್ಯಾಯ ಏನಿದೆಯೋ ಅದ್ರ ಪ್ರಕಾರ ನಡ್ಕೊಂಡು ಹೋಗಲಿ, ಯಾರೂ ಮೇಲಲ್ಲ ಯಾರೂ ಕೇಳಲ್ಲ ಅಂತ ಹೇಳಿ ಬಿಟ್ಟ ಮೇಲೆ ಮತ್ತಷ್ಟು ಫ್ರೀ ಹ್ಯಾಂಡ್ ಆಯ್ತು ಇವರಿಗೆ. ಎಷ್ಟು ನಿಗಾ ಇಟ್ಟಿದ್ದಾರೆ ಅಂದರೆ ಇವರು ಮತ್ತು ಬೆಂಗಳೂರಿನ ಮತ್ತೊಬ್ಬ ದಕ್ಷ ಅಧಿಕಾರಿ, ಹಿರಿಯ ಪೊಲೀಸ್ ಅಧಿಕಾರಿಗಳು ಪ್ರತಿಯೊಂದು ಪಾಯಿಂಟಲ್ಲೂ ಚೆಕ್ ಪಾಯಿಂಟ್ ಇಟ್ಕೊಂಡು ಬರ್ತಾ ಇದ್ದಾರೆ ಎಂಟೈರ್ ಗ್ಯಾಂಗ್ಗೆ. ಪ್ರತಿ ಪಾಯಿಂಟು, ನೀವು ಬಾಡಿ ಬಿಸಾಕ್ತೀರಾ ಅಲ್ಲೊಂದು ಚೆಕ್ ಪಾಯಿಂಟು, ಶೆಡ್ಡ ಅಲ್ಲೊಂದು ಚೆಕ್ ಪಾಯಿಂಟು, ಸಾಕ್ಷ್ಯನಾಶ ಮಾಡೋಕ್ಕೆ ಹೋಗ್ತಿದ್ದೀರಾ ಅಲ್ಲೊಂದು ಚೆಕ್ ಪಾಯಿಂಟು, ಯಾರಿಗಾದರೂ ಆಮಿಷ ಒಡ್ಡಿದ್ದೀರಾ ಅಲ್ಲೊಂದು ಚೆಕ್ ಪಾಯಿಂಟು, ಏನಾದರೂ ಅಪ್ರೂವರ್ ಮಾಡಿಸ್ತಾ ಇದ್ದೀರಾ ಅಲ್ಲೊಂದು check point, post mortem report, autopsy report ಅಲ್ಲಿ ನಿಮ್ಮ ಕೈವಾಡ ಇದೆಯಾ, ಹಣ ಎರಚ್ತಾ ಇದ್ದೀರಾ ಅಲ್ಲಿ, ಅಲ್ಲೊಂದು ಚೆಕ್ ಪಾಯಿಂಟು, ಪ್ರೆಷರ್ ಹಾಕಕ್ಕೆ ಬರ್ತಾ ಇದ್ದೀರಾ ಅಲ್ಲೊಂದು ಚೆಕ್ ಪಾಯಿಂಟು. ಮುಗಿದೋಯ್ತು. ಈ ಕೇಸ್ ಅಡ್ಡಿಪಡಿಸ್ತಾ ಇದ್ದಾರೆ, ನನ್ನ ತನಿಖೆಗೆ ಅಡ್ಡಿಪಡಿಸ್ತಾ ಇದ್ದಾರೆ ಅಂತ ಹೇಳಿ ಅವರನ್ನು ಒಬ್ಬ ಆರೋಪಿಯನ್ನಾಗಿ ಮಾಡ್ಕೋಬಹುದು. ಯಾರೇ ಅವ್ರಿಗೆ ಫೋನ್ ಮಾಡಲಿ, ಬೇಕಾದರೆ ಅವರು ಮನಸ್ಸು ಮಾಡಿಬಿಟ್ರೆ ಆರೋಪಿಯನ್ನಾಗಿ ಮಾಡ್ಕೋಬಹುದು. ಇನ್ನೊಬ್ಬರು ಹೆಸರು ಬೇಡ, ತುಂಬ ಗೋಗರಿತಾ ಇದ್ದಾರೆ ಇದೇ ವ್ಯಕ್ತಿ ಬಳಿಯಲ್ಲಿ. ಒಂದು ಸಲ ನಿಮ್ಮನ್ನು ಮೀಟ್ ಮಾಡಬೇಕು ಸರ್, ಒಂದು ಸಲ ಮೀಟ್ ಮಾಡಬೇಕು ಸರ್, ಪರ್ಸ್ನಲಿ ನಿಮ್ಮನ್ನು ಮೀಟ್ ಮಾಡಬೇಕು ಸರ್, ಬನ್ನಿ ಅಂದರು ಇವರು. ಬನ್ನಿ ಮೀಟ್ ಮಾಡೋಣ ಬನ್ನಿ ಅಂದರು. ರಾಜಕಾರಣದ ಪ್ರಭಾವಿ ವ್ಯಕ್ತಿ. ಎಲ್ಲಿಗೆ ಎಲ್ಲಿ ಬರಬೇಕು ಸರ್, ಎಲ್ಲಿ ಸಿಗ್ತೀರಾ ಸರ್? ಬಂದ್ಬಿಡಿ ಸ್ಟೇಷನ್ಗೆ ಬಂದ್ಬಿಡಿ ನೇರವಾಗಿ, ಅಲ್ಲೇ ಸಿಗ್ತೀನಿ ಬನ್ನಿ. ಮುಗೀತಲ್ಲ. ಸ್ಮಾರ್ಟ್. ಸ್ಟೇಷನ್ನಲ್ಲೇ ಸಿಗ್ತೀನಿ ಬನ್ನಿ ಅಂದರೆ ಮುಗೀತಲ್ರಿ ಕಥೆ. ಏನಿರುತ್ತೆ ಅಲ್ಲಿ ಪರ್ಸ್ನಲ್ ಮಾತಾಡೋಕ್ಕೆ ಬಂದರೆ ಗೊತ್ತಲ್ಲ, ಸಹಜವಾಗಿ ಮೀಡಿಯಾ ಕ್ಯಾಮ್ರಾ ಎಲ್ಲ ಇರ್ತವೆ. ಈ ಮನುಷ್ಯ ಬರ್ತಾ ಇದ್ದಾರಾ, ಯಾಕೆ ಬರ್ತಾ, ದೊಡ್ಡ ಸುದ್ದಿ ಆಗುತ್ತೆ. ಹಾಗಾಗಿ ಅಲ್ಲಿಂದ ಅಲ್ಲಿಗೆ ಇದಕ್ಕೆ ಏನಾದರೂ ಬೇರೆ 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 ಆಯಾಮದಲ್ಲಿ ಈ ಕೇಸಲ್ಲಿ ಯಾರಾದರೂ ಇಂಟರ್ಫಿಯರ್ ಆಗಿ ಟ್ರೈ ಮಾಡಿದ್ರೆ ಅಲ್ಲಲ್ಲೇ ಮಟ್ಟ ಹಾಕ್ತಾ ಇದ್ದಾರೆ ಈ ದಕ್ಷ ಅಧಿಕಾರಿ. ಆಲ್ರೆಡಿ 21 ಸಾಕ್ಷ್ಯ ಸಂಗ್ರಹ ಮಾಡಿಕೊಂಡಿದ್ದಾರೆ. ಕೊಲೆ ನಡೆದ ಸ್ಥಳದಲ್ಲಿ ದರ್ಶನ್ ಪವಿತ್ರ ಇದ್ದರು ಅನ್ನೋದಕ್ಕೆ ಟವರ್ ಡಂಪ್ ಅದೊಂದು ಸಾಕ್ಷ್ಯ ಸಿಕ್ಕಿದೆ ಇಲ್ಲಿ. ದರ್ಶನ್ ಮತ್ತು ಪವಿತ್ರ ಮಾತನಾಡಿರುವ CDR ಕಲೆ ಹಾಕಿದ್ದಾರೆ. ಅವರಿಬ್ಬರ ನಡುವೆ ಕಮ್ಯುನಿಕೇಷನ್ ಆಗಿದೆ ಅಂತ ಹೇಳಿ. ಕೊಲೆ ಮಾಡಿ ಶವ ಬಿಸಾಡಿದ ನಂತರ 4 ಮಂದಿ ಸರೆಂಡರ್ ಆಗಿರೋದು, ರೇಣುಕಾಸ್ವಾಮಿ ಶವ ವಿಲೇವಾರಿಗೆ ಕೊಟ್ಟಿದ್ದಂಥ 30 ಲಕ್ಷ ಸೀಸ್ ಆಗಿರೋದು, ಸರೆಂಡರ್ ಆದವರಿಂದ ಪ್ರದೋಷ್, ಪವನ್, ವಿನಯ್ ಹೆಸರು ಪ್ರಸ್ತಾಪ ಆಗಿರೋದು, ವಿನಯ್ ಪವನ್ ವಿಚಾರಣೆ ವೇಳೆ ದರ್ಶನ್ ಪವಿತ್ರಗೌಡ ಹೆಸರು ಬಹಿರಂಗವಾಗಿರೋದು, ರೇಣುಕಾಸ್ವಾಮಿ ಕೆಟ್ಟದಾಗಿ ಮೆಸೇಜ್ ಮಾಡಿದ್ದ ಅಂತ ಪವಿತ್ರಗೌಡ ತಪ್ಪೊಪ್ಪಿಗೆ, ದುರ್ಗದಿಂದ ಕಿಡ್ನ್ಯಾಪ್ ಮಾಡಿದ್ದಂಥ CCTV footage, Darshan ಮತ್ತು ಪವನ್ ಹೇಳಿದ್ದಕ್ಕೆ ಕಿಡ್ನ್ಯಾಪ್ ಮಾಡಿದ್ವಿ ಅಂತ ರಾಘವೇಂದ್ರ ಸ್ಟೇಟ್ಮೆಂಟ್, RR ನಗರದ ಶೆಡ್ನಲ್ಲಿ ಸಿಕ್ಕಿರ್ತಕ್ಕಂಥ ರೇಣುಕಾಸ್ವಾಮಿ ರಕ್ತದ ಕಲೆ, ಕೂದಲು, ಬೆವರಿನ ಸ್ಯಾಂಪಲ್, ಆರೋಪಿಗಳ finger print, foot print, blood sample ಎಲ್ಲವೂ ಕೂಡ ಪತ್ತೆ ಹಚ್ಚಿದ್ದಾರೆ ಇವರು, ತೆಗೆದಿದ್ದಾರೆ. ರೇಣುಕಾಸ್ವಾಮಿ ಮತ್ತು ಆರೋಪಿಗಳ ಸ್ಯಾಂಪಲ್ಸ್ ಮ್ಯಾಚ್ ಮಾಡಿ ನೋಡಿದ್ದಾರೆ. ಕೊಲೆ ನಡೆದ ಜಾಗದಿಂದ ದರ್ಶನ್ಗೆ ಆರೋಪಿಗಳು ಟೈಮ್ ಅಂಡ್ ಅಗೇನ್ ಪದೇ ಪದೇ ಕರೆ ಮಾಡಿದ್ದಾರೆ. ಟವರ್ ಡಂಪ್ ಮೂಲಕ ಆರೋಪಿಗಳು ಒಂದೇ ಕಡೆ ಇದ್ದರೂ ಒಂದು ಕೂಟ ನಡೆದಿತ್ತಲ್ಲಿ ಪತ್ತೆ ಹಚ್ಚಿದ್ದಾರೆ. ರೇಣುಕಾಸ್ವಾಮಿ ಮೇಲೆ ಹಲ್ಲೆ ಮಾಡೋದಕ್ಕೆ ಬಳಸಿದ್ದ ರಿಪೀಸ್ ಮರದ ತುಂಡು ಪತ್ತೆಯಾಗಿದೆ. ಕಟ್ಟಿ ಹಾಕಿದ್ದ ಹಗ್ಗ ಸಿಕ್ಕಿದೆ.
ಬೆವರಿನ ಸ್ಯಾಂಪಲ್ ಕೂಡ ಸಿಗಬಹುದು ಅದರಲ್ಲಿ, ಇರಲಿ. ರೇಣುಕಾಸ್ವಾಮಿ ತಲೆಗೆ ಹೊಡೆದಿದ್ದ ಕಬ್ಬಿಣದ ರಾಡ್ ಸಿಕ್ಕಿದೆ. ಆರೋಪಿಗಳು ಶೆಡ್ಡಿಗೆ ಹೋಗಿ ಬರುವ CCTV footage ಇದೆ. ರೇಣುಕಾಸ್ವಾಮಿನ ದುರ್ಗದಿಂದ ಕರ್ಕೊಂಡು ಬರ್ತಕ್ಕಂತಹ ಕಾರು ಸೀಸ್ ಆಗಿದೆ. ಶವ ಸಾಗಾಟಕ್ಕೆ ಬಳಸಿದ್ದ ಸ್ಕಾರ್ಪಿಯೋ ಕಾರ್ ಸಿಕ್ಕಿದೆ. ಆರೋಪಿಗಳು ಬಳಸಿರುವ ನೀರು, ಮದ್ಯದ ಬಾಟಲ್ ಕೂಡ ಪತ್ತೆಯಾಗಿದೆ. ಈ 21 ಎವಿಡೆನ್ಸ್ಗಳಿದೆಯಲ್ಲ, ಇದನ್ನು ನೀವು ಆ ಘಟನೆಗೆ ಸರಿಯಾಗಿ ಮ್ಯಾಚ್ ಮಾಡಿ, ಚಾರ್ಜ್ ಶೀಟ್ನ ಸರಿಯಾಗಿ ಜಡಿದು, ಸರಿಯಾಗಿ ಕೋರ್ಟ್ನ ಮುಂದೆ ವಾದವನ್ನು ಮಂಡಿಸಿ ಜಡ್ಜ್ಗೆ ಅಥವಾ ನ್ಯಾಯಾಧೀಶರಿಗೆ ಕನ್ವಿನ್ಸ್ ಮಾಡಿಬಿಟ್ರಿ ಅಂತ ಹೇಳಿದ್ರೆ ಗೊತ್ತೇ ಇದೆಯಲ್ಲ, ಒಂದು ಮರ್ಡರ್ಗೆ ಏನು ಶಿಕ್ಷೆ ಆಗುತ್ತೋ ಆ ಶಿಕ್ಷೆ ಈ ಆರೋಪಿಗಳಿಗಾಗುತ್ತೆ.